ಇವೊಂದು ಮಾತಂದ್ರೆ ಇವ್ ಗಂಡ ಹಾಡೋ ಒಂದು ಮಾತಂದ್ರ ಅವ್ರ ದೇವ್ರ ಹಾಡ ಹಾಡನಂಟ್ಲಿ.
ಹಾ, ಏನಂದ?
ಏ ಏನ ಮಕ್ಕಳದು ಮಾಡೋದತಿ ಗಪ್ರಿತ್.
ಹ್ಞೂ ಹಾ, ಮಕ್ಕಳ ಎಲ್ಲಿ ಮಾಡ್ತಾ ನೀವು ಮಕ್ಕಳ?
ಇಲ್ಲೇ.
ಮತ್ತೆ ಇಲ್ಲೇ ಬರ್ಬೇಕು ಮಕ್ಕಳ ಮಾಡ್ಲಕ್ಕು. ಯಾಕ ಹಿಂದಿಬ್ಬರು ಮಂದಿ ಖುಲ್ಲ ಅದಾರ, ಅಲ್ಲಿ ಮಾಡ್ಬೇಕಲ್ಲ ಮಕ್ಕಳ. ಹಾ, ಅಲ್ಲಿ ನೋಡ್ತಿದ್ವಿ ಮಕ್ಕಳ ಮಾಡ್ತಾವ.
ತಮ್ಮ,
ಹಾ ಹಾ,
ನಿನ್ನ ಲೇಖ ಹಂಗ ಏನು ಮಾಡ್ರಿ ಇವತ್ತು ಅವ್ವಾನ ಸನಿ ಬರಂಗಿಲ್ಲ ಮಕ್ಕಳ ಮಾಡ್ಲಕತ್ತೀಯ.
ಹಂಗ ಹಾ ಹಾ, ಅಲ್ಲೇ ಅಪ್ಪನ ಜೋಡಣೆ ಮಾಡ್ಬೇಕವ.
ಅಪ್ಪನ ತ್ಯಾಕ ಇವನ್ ಏನಿಲ್ಲ ಒಂದ್ ದಗದ ಮಾಡ್ಬೇಕತ್ತನ.
ಹಾ, ಏನ್ ಮಾಡ್ಬೇಕತ್ರಿ?
ಕಮಿಟಿಯವ್ರು ಬಂದ್ರ ಪ್ಲೇ ಇದನ್ನೊಂದು ರೂಮ್ ಕೊಟ್ಟಾರಲ್ಲ, ಹೋಗಿ ಕುಂಡ್ರಲಕ್ಕ ನಮಗ.
ಹಾ ಹಾ, ಕೊಟ್ಟಾರ್ಲೆ.
ಒಟ್ಟ ಅಪ್ಪನದಿಂದ ಹುಟ್ಟೈತೈತಿ ಹೇಳ್ತಾನಂದ್ರ ಇವ್ರನ್ನ ಮೂರು ಮಂದಿನ ಮುಂದಿನ ವರ್ಷ ಈ ಜಾತ್ರೆ ತನಕ ಒಂದು ಕೋಲೆದಾಗ ಹಾಕಿ ಕೀಲಿ ಹಾಕುನು ತಮ್ಮ.
ಹಾ, ಹೇಳ್ಯಾನು. ಹಾ ಹಾ,
ನೋಡ್ ಒಂದು ಬಡದಾಡಿ ಒಂದು ಪಿಂಡ ತೆಗೆದು ಕೊಡ್ತಾರ ನಮ್ಮ ಮುಂದಿನ ವರ್ಷ ಸರಗುಡದ.
ಇವ ತೆಗಿತಾರ ಒಂದ್ ಅಂಡ.
ಹಾ ತಮ್ಮ,
ಹ್ಞೂ ಹಾ, ಕಾಸು ಹೆಂಗ ಕಾಸು ನಗೆ ಬಂತ ನೋಡಿ ಹೆಂಗ ನಗತಾನ.
ಕಾಸು ಅನ್ನಾಗ ಒಟ್ಟು ನಗಿಗೆ ಬಂದತ್ಲೆ. ಅದಕ್ಕ
ಹಾ ಹಾ, ಇಸ ನಾನು ಸುಮ್ಕೊಂಡ್ರ ನಗಬೇಡಿ.
ಅದಕ್ಕ ತಮ್ಮ, ಹುಡುಗಿ ನನ್ನ ಮುಂದ ನಡೆದಿಲ್ಲ ನಿನ್ನಾಟ, ಮಾಡಬ್ಯಾಡ ಹುಡುಗಾಟ.
ಹಾ ಹಾ, ಹುಡುಗಾಟ ಅಂತ ಹೇಳತಾನು.
ನಿನ್ನ ಮುಂದ ಅಟ್ಟ ಅಲ್ಲ ತಮ್ಮ, ನಿಮ್ಮ ಮುತ್ಯ ಸತ್ತಿದಂದ್ರ ಅವನೇ ಎಬ್ಸ್ಕೊಂಡ್ ಬಾ, ಅವನ ಮುಂದೆ ಮಾಡ್ತೀವಿ ನಾವು ನಾಟಕ.
ಹೆಂಗ? ಹಾ ಹಾ,
ತಮ್ಮ,
ಏನ್ ಮಾಡ್ತಾರ ಮುತ್ತೆ?
ದೇವ್ರ ಮ್ಯಾಗಿಂದ ಬನ್ರಿ. ಹಾ ಕ್ಯಾಲಿ. ಹ್ಞೂ, ಹೆಸರು ಹೇಳ್ರಿಪ್ಪ. ಅದೇ ರೀತಿಯಾಗಿ ಶಬ್ಬೀರಣ್ಣವರು ಮೈನೋದಿನ ಹೊಸುರೆ ಇವರಾದರೂ ಈ ನಮ್ಮ ಚಿಕ್ಕ ಕರೆಗೆ ಬೆಲೆ ಕೊಟ್ಟು 101 ರೂಪಾಯಿ ರೊಕ್ಕದ ಸರ ಮಾಡಿ ಹಾಕ್ಯಾರ. ಏನು ಹೇಳ್ತಾರಂದ್ರ ತಮ್ಮ,
ಹಾ, ಏನ್ ಹೇಳ್ತಾರ್ರಿ?
ದೇವ್ರ ಮ್ಯಾಗಿಂದ ಒಂದು ಸಣ್ಣದಂತ ಖ್ಯಾಲಿ ಹಾಡ್ರಿ ಅಂತ ಹೇಳತ್ಯಾರ.
ಹಾ, ಹೇಳತ್ತಾರ್ರಿ.
ಹಾಡುನ್ರಿ, ಅದಕ್ಕೇನಿಲ್ಲ. ನ್ಯಾಯನ ನೋಡು, ದೈವ ನಮ್ಮನ್ನ ನೀವು ಕರೆಸೇರಿಪ್ಪ ಅಂದ್ರೆ ರೊಕ್ಕ ಕೊಟ್ಟು ತಂದು ನಮ್ಮನ್ನ ಡ್ಯೂಟಿಗೆ ನಿಮ್ಮ ಕೈಯಾಗಿಂದ ಹಾಳಾಗಿ ಬಂದೀವಪ್ಪ ಅಂತಂದ್ರೆ ಇನ್ನು ನೀವು ಏನು ಹೇಳ್ತೀರ ಅದನ್ನು ಮಾಡ್ಬೇಕಾಗೈತಿ.
ಹಾ ಹಾ ಹಾ
ಇವೊಂದು ಮಾತಂದ್ರೆ ಇವ್ ಗಂಡ ಹಾಡೋ ಒಂದು ಮಾತಂದ್ರೆ ಅವ್ರು ದೇವ್ರ ಹಾಡ ಹಾಡನಂಟ್ಲಿ.
ಹಾ, ಏನಂದ?
ಏ ಏನ ಮಕ್ಕಳದು ಮಾಡೋದತಿ ಗಪ್ರಿತ್.
ಹ್ಞೂ ಹಾ, ಮಕ್ಕಳ ಎಲ್ಲಿ ಮಾಡ್ತಾ ನೀವು ಮಕ್ಕಳ?
ಇಲ್ಲೇ.
ಮತ್ತೆ ಇಲ್ಲೇ ಬರ್ಬೇಕು ಮಕ್ಕಳ ಮಾಡ್ಲಕ್ಕು. ಯಾಕ ಹಿಂದಿಬ್ಬರು ಮಂದಿ ಖುಲ್ಲ ಅದಾರ, ಅಲ್ಲಿ ಮಾಡ್ಬೇಕಲ್ಲ ಮಕ್ಕಳ. ಹಾ, ಅಲ್ಲಿ ನೋಡ್ತಿದ್ವಿ ಮಕ್ಕಳ ಮಾಡ್ತಾವ.
ತಮ್ಮ,
ಹಾ ಹಾ,
ನಿನ್ನ ಲೇಖ ಹಂಗ ಏನು ಮಾಡ್ರಿ ಇವತ್ತು ಅವ್ವಾನ ಸನಿ ಬರಂಗಿಲ್ಲ ಮಕ್ಕಳ ಮಾಡ್ಲಕತ್ತೀಯ.
ಹಂಗ ಹಾ ಹಾ, ಅಲ್ಲೇ ಅಪ್ಪನ ಜೋಡಣೆ ಮಾಡ್ಬೇಕವ.
ಅಪ್ಪನ ತ್ಯಾಕ ಇವನ್ ಏನಿಲ್ಲ ಒಂದ್ ದಗದ ಮಾಡ್ಬೇಕತ್ತನ.
ಹಾ, ಏನ್ ಮಾಡ್ಬೇಕತ್ರಿ?
ಕಮಿಟಿಯವ್ರು ಬಂದ್ರ ಪ್ಲೇ ಇದನ್ನೊಂದು ರೂಮ್ ಕೊಟ್ಟಾರಲ್ಲ, ಹೋಗಿ ಕುಂಡ್ರಲಕ್ಕ ನಮಗ.
ಹಾ ಹಾ, ಕೊಟ್ಟಾರ್ಲೆ.
ಒಟ್ಟ ಅಪ್ಪನದಿಂದ ಹುಟ್ಟೈತೈತಿ ಹೇಳ್ತಾನಂದ್ರ ಇವ್ರನ್ನ ಮೂರು ಮಂದಿನ ಮುಂದಿನ ವರ್ಷ ಈ ಜಾತ್ರೆ ತನಕ ಒಂದು ಕೋಲೆದಾಗ ಹಾಕಿ ಕೀಲಿ ಹಾಕುನು ತಮ್ಮ.
ಹಾ, ಹೇಳ್ಯಾನು. ಹಾ ಹಾ,
ನೋಡ್ ಒಂದು ಬಡದಾಡಿ ಒಂದು ಪಿಂಡ ತೆಗೆದು ಕೊಡ್ತಾರ ನಮ್ಮ ಮುಂದಿನ ವರ್ಷ ಸರಗುಡದ.
ಇವ ತೆಗಿತಾರ ಒಂದ್ ಅಂಡ.
ಹಾ ತಮ್ಮ,
ಹ್ಞೂ ಹಾ, ಕಾಸು ಹೆಂಗ ಕಾಜೋನ ನಗಿ ಬಂತ ನೋಡಿ ಹೆಂಗ ನಗತಾನ.
ಕಾಸು ಅನ್ನಾಗ ಒಟ್ಟು ನಗಿಗೆ ಅದಕ್ಕೆ
ಹಾ ಹಾ ಇಜ ನಾನು ಸುಮ್ಕೊಂಡ್ರ ನಗಬೇಡಿ.
ಅದಕ್ಕೆ ತಮ್ಮ ಶಾನ್ಯ ಭಾಳದಾರಿ ಅವರು ಬಿ.
ಹಾ ಹಾ ಶಾನೆ ಅದಾನು.
ದೈವದ ಮಾತು ಮೀರ್ಲಕ್ಕ ಬರಂಗಿಲ್ಲ. ಯಾಕಂದ್ರ ಒಂದು ಭಕ್ತಿಗೀತೆ ಕ್ಯಾಲಿ ಹಾಡಲಕತ್ಯಾರಂದ್ರ ದೇವ್ರ ಮ್ಯಾಗಿಂದ ಒಂದು ಭಕ್ತಿಗೀತೆ ಕ್ಯಾಲಿ ಹಾಡುನು.
ಹಾ ಹೇಳತ್ತಾರ್ಲೆ. ಹಾ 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 ಹೆಂಗ?
ಅದಕ್ಕೆ ತಮ್ಮ ಅವರು ಹೇಳತ್ಯಾರಿ ಎಲ್ಲ. ಯಾಕಂದ್ರ ನಿಮ್ಮ ನಿಮ್ಮ ಎಲ್ಲವನ್ನಂತ ಎಲ್ಲವನ್ನ ಕಡದ ಕಿಸಿಂದ ಏಕಮಾರ್ದೋ ತುಕಡ ಮಾಡ್ಯಾನ ನನ್ನ ಪರಶುರಾಮ ಭಾಳ ದೊಡ್ಡವ.
ಹಾ ದೊಡ್ಡ ಮಾತು ಹೇಳತ್ತಾನು.
ಅವ್ ಮಾಡಿದ ಉಂಡು ಹೋಗ್ಯಾನ.
ಹಾ ಹೋಗ್ಯಾನ್ರಲ್ಲ.
ಪರಶುರಾಮನ ಅವತಾರ ಹೋಗಿ ರಾಮ ಅವತಾರ ಆಗಿ ಬರೋದಿತ್ತು.
ಹಾ ಏನಾತ ಅವಾಗ?
ಅಪ್ಪನ ಮಾತು ಕೇಳಿ ತಾಯಿನ ರುಂಡ ಹೊಡೆದ.
ಹಾ ಹಾ
ಅವಾಗ ಎಲ್ಲವೂ ಎದ್ದು ಒಂದು ಮಾತು ಹೇಳ್ಯಾಳ ಪರಶುರಾಮಗೆ, ಏ ಪರಶುರಾಮ, ಅಪ್ಪನ ಮಾತು ಕೇಳಿ ನನ್ನ ರುಂಡ ಹೊಡೆದಿ ಅಂದ್ರ ತ್ರೇತಾಯುಗದಾಗ ರಾಮಾಗಿ ಅವತಾರ ತಾಳ್ತಿ ನೀನು.
ಹಾ ಹಾ ಏನಾತ? ಹಾ ಹೌದೌದ್ರಿ.
ರಾಮನ ಅವತಾರ ಆಗ್ತತಿ ಅಲ್ಲಿ, ಕೈಕೆ ಅವತಾರ ತಾಳಿ ಬಂದ ನೀನು 14 ವರ್ಷ ವನವಾಸ ಕಳಿಸ್ತನೋ, ಈ ಮಾಡಿರುವಂತ ಸೇಡ ತೀರಿಸ್ಕೋತನಂದಾಳಕಿ ಬಿಟ್ಟಿಲ್ಲ ನೀನು ಅಲ್ಲಿ ಆದ್ರು.
ಹಾ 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 ಹೌದೌದ.
ಅದಕ್ಕೆ ತಮ್ಮ ಎಲ್ಲ ನನ್ನಿಂದ ಆಗೈತಿ, ನಾ ಮಾಳ ದೊಡ್ಡವ, ನಾನ ಹೆಚ್ಚಿನವ ಇವ್ ಹೇಳ್ತಾನ.
ಹಾ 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 ಹೇಳತ್ತಾನು.
ಒಂದ್ ಅಗದ ಹೇಳ್ಯಾರಿ, ಎಲ್ಲ ಅಪ್ಪನ ಮಾಡ್ಯಾನ.
ಏನತ್ತ?
ಅಪ್ಪನ ಅಂದ್ರ ಒಳಗ ಗಂಗಾನ ಯಾಕೆ ನೆತ್ತಿಯಾಗಿಟ್ಟಾನಂದಾಗ ಅಕ್ಕಿ ನೆತ್ತಿ ಮ್ಯಾಲ ಚಂದ್ರಾಮನ ಇಟ್ಟಾರ.
ಏನತ್ತ?
ಹುಚ್ಚ ಪ್ಯಾಲಿ ಈಳ್ಗಣ್ಣದು ಹೋಗ್ತಾವ ನಿನಗೆ.
ಹಾ ಹಾ
ಗಂಗಾನ ಮ್ಯಾಲ ಚಂದನ ಇಟ್ಟಾನೋ ಏನ ಸೈಡ್ ಕಿಟ್ಕೊಂಡಾನೋ ಅವ?
ಏನಿಲ್ಲ.
ಗಂಗಾನ ಮ್ಯಾಲ ಚಂದ್ರಾಮ ಇಲ್ಲ ಸೈಡ್ ಇಟ್ಟಾನ ಯಾವ ಪರಮಾತ್ಮ.
ಹಾ ಹಾ ಆ ಚಂದ್ರ ಯಾವಾರನ ಬ್ಯಾರೆ, ಇದು ಗಂಗಾನ ಯಾವಾರನ ಬ್ಯಾರೆ ಐತಿದ.
ಚಂದ್ರನಲ್ಲಿ ಇಡಬೇಕಾದ್ರ ಅವ ಸುಮ್ಮ ಇಟ್ಟಿಲ್ಲ.
ಅದು ಯಾವಾರ ಬ್ಯಾರೆ ಐತಿ ಅದ್ರದ.
ದಕ್ಷ ಬ್ರಹ್ಮನ ಶ್ರಾಪ ಆಗೈತಿ, ಸ್ವತಃ ಮಾವನ ಶ್ರಾಪ ಆಗೈತಿ ಚಂದ್ರದೇವಗ.
ಹೌದೌದ್ರಿ.
ಯಾಕಂದ್ರ 27 ಮಂದಿ ಹೆಂಡ್ರ ಚಂದ್ರಾಮಗ.
ಏನಾತ ಅವಾಗ?
ಸಣ್ಣಕ್ಕಿ ಹೆಣ್ತಿದ್ದಳ ರೋಹಿಣಿ ಮ್ಯಾಲ ಬಾಳ ಪ್ರೀತಿ ಇದ್ದಿವ.
ಹಾ ಹಾ ಏನಾತು?
ಈಗ ಹೋಗಿ 26 ಮಂದಿ ಹೆಣ್ಮಕ್ಳೆಲ್ಲ ಅಪ್ಪನ ಮುಂದೆ ಕಾಗಾಳಿ ಹೇಳ್ರು, ಯಪ್ಪ 27 ಮಂದಿಗೆಲ್ಲ ಕೊಟ್ಟ ಲಗ್ನ ಮಾಡಿ ಸಣ್ಣಕ್ಕಿ ಮ್ಯಾಲ ಬಹಳ ಮಾಯ ಅದಾನು, ಮತ್ತು ಅವ್ರಿಗೆ ಒಂದು ನಮಗೊಂದು ಮಾಡ್ಲಕತ್ಯಾನ ಇವ ಚಂದ್ರ ಮತ್ತೆ ಹೇಳ್ರು.
ಹಾ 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 ಏನಾತ ಅವಾಗ?
ಒಂದು ಸಲ ತಾಕಿತ ಮಾಡಿದ, ಎರಡು ಸಲ ತಾಕಿತ ಮಾಡಿದ, ದಕ್ಷ ಬ್ರಹ್ಮ ಕೇಳಿಲ್ಲ ಚಂದ್ರಾಮ.
ಹಾ ಹಾ ಕೇಳಿಲ್ಲ.
ಅವಾಗ ಹೇಳ್ದ, ಅಲ್ಲೋ ನಿನ್ನ ಈಗ ಆಕಿಗೊಂದು ಅವ್ರಿಗೊಂದು ಮಾಡ್ಲಕತ್ತಿ ಅಂದ್ರೆ ಇಂಥದ್ ನಿನ್ನಲ್ಲಿ ಗುಣ ಬಂದತಿ ಅಂದ್ರೆ ನಿನ್ನ ಶರೀರ ಎಲ್ಲ ಕುಷ್ಠರೋಗ ಹತ್ತಿರ ಹೋಗತ್ತೇಳಿ ಶ್ರಾಪ ಕೊಟ್ಟ ಸ್ವತಃ ಮಾವು ಕೂತ್ಕೊಂಡು ಅಳಿಯಾಗ.
ಹಾ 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 ಹೌದೌದ್ರಿ. ಹಾ ಏನಾತ ಅವಾಗ?
ಅವಾಗ ಚಂದ್ರಾಮ ಒದ್ದಾಡ್ಕೋತ ಬಂದ ಪರಮಾತ್ಮನ ಕೇಳಿದ, ನಮ್ಮ ಮಾವು ನನಗೆ ಶ್ರಾಪ ಕೊಟ್ಟನ, ಶರೀರ ಎಲ್ಲ ಕುಷ್ಠರೋಗ ಹತ್ತಿ ನೇಳಾಕತ್ತೀನಿ, ಕಿಮ ರಕ್ತ ಬಸಿಲಾಕತ್ತದ, ನಾ ಹೆಂಗ ಮಾಡ್ಲಿ, ಎಲ್ಲಿ ಹೋದ್ರ ಉದ್ಧಾರ ಆಗ್ತಾನಂದ.
ಏನಾತ? ಹೌದೌದು. ಹಾ ಅವಾಗ ಏನಾತ್ರಿ?
84 ಲಕ್ಷ ಜೀವರಾಶಿ ಎಲ್ಲ ಪಾಪ ತೊಳೆಕಿನ ಗಂಗಾ ನನ್ನ ಜಡ್ಯಾಗ ಆಕಿ ಕೂತಾಳಂದ್ರ ಆಕಿ ಮಗಲಾಗ ಬಂದ ನೀ ಕುಂಡ್ರು, ಆಕಿ ನೀರ್ ಹನಿ ನಿನ್ನ ತಲೆ ಮ್ಯಾಗ ಬಿದ್ದು ಅಂದ್ರೆ ನಿನ್ನ ಕುಷ್ಠರೋಗ ತೊಳೆದು ಹೋಗ್ತತಿ ಅಂದಾಗ ನಿನ್ನ ರೋಗ ತೊಳ್ಕೊಲಕ ಬಂದ ಆಕಿ ಬುಡ್ಕಟ್ಟೋಗಿ ನಿನ್ನ ಚಂದ್ರಾಮ ಕುಂಡ್ರಬೇಕಾಗ್ಯದ.
ಹಾ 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 ಅವಾಗ ಹೌದೌದ್ರಿ.
ನಿಮ್ಮ ನಿಮ್ಮ ಹದಕ್ಕೆ ಬಂದ ನೀವು ಕೂತದ ಅಜ್ಞಾನ ಹೇಳಕತ್ತಿದೀವಿ ನನ್ನ ಮುಂದೆ.
ಹಾ ಹಾ
ಇದನ್ನ ಬಿಟ್ಟು ಬಿಡು, ಡಂಬರಾಟ ಯಾರ ಮುಂದೆ ನಡೆಸಿದನ ತಮ್ಮ.
ಹಾ ಹಾ ಹೆಂಗ್ರಿ?
ನಾವು ಒಂದ ಕೇಳತ್ತೀವಿ ನೋಡ, ದೇವ್ರ ಒಳಗ ಪೂಜೆ ಯಾಕೆ ಪರ್ಕ ಮಾಡಿದಿ? ಎಲ್ಲ ದೇವ್ರು ಒಂದ.
ಹಾ ಎಲ್ಲ ದೇವ್ರು ಒಂದ.
ಅಲ್ಲಿ ಗಂಟೆ ಐತಿ, ಇಲ್ಲಿ ಯಾಕ ಗಂಟೆ ಇಲ್ಲ? ಅಲ್ಲಿ ನವಲಿಗೆರೆ ಐತಿ, ಇಲ್ಲಿ ಯಾಕ ಪತ್ರ ಐತಿ?
ಹಾ.
ಮೂರು ಮೋತಿ ಪತ್ರಿನ ಯಾಕೆ ನಿನಗ ಬೇಕಾಗೈತಿ? ನಿನಗ ನವಿಲುಗೆರಿನ ಯಾಕ ಬೇಕಾಗೈತಿ?
ಹೌದೌದ್ರಿ. ಹಾ ಹಾ.
ಶಾನೆ ಭಾಳದನ್ರಿ.
ಶಾನೆ ಅದಾನ್ರಲ್ಲ.
ನಡೀಲಿ.
ಹಾ ಹಾ.
ದೇವ್ರ ಕ್ಯಾಲಿರಿ. ಹೇ ಮರಡ್ಡಿ ನೀನೇ ಮಲ್ಲಮ್ಮ, ನಿನ ದಯವಿರಲಿ ಅಮ್ಮ. ಹೇ ಮರಡ್ಡಿ ನೀನೇ ಮಲ್ಲಮ್ಮ,
ಏ ನಿನ್ನ
ನಿನ ದಯವಿರಲಿ ಅಮ್ಮ. ಹೇ ಮರಡ್ಡಿ ನೀನೇ ಮಲ್ಲಮ್ಮ, ನಿನ ದಯವಿರಲಿ ಅಮ್ಮ. ಹೇ ಮರಡ್ಡಿ ನೀನೇ ಮಲ್ಲಮ್ಮ.
ಏ ನಿನ್ನ
ಏ ದುಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ. ದೈವದವ್ರ, ನೀವು ಹಾಡನಂಟ್ಲೆ ನಾವು ಭಕ್ತಿಗೀತೆ ಕ್ಯಾಲಿ ಹಿಡ್ದಿವ.
ಹ್ಞೂ, ಹೆಂಗ್ರಿ? ಹಾ.
ಇವ್ ಮಗ ಬಂದಿಲ್ರಿ ಕೊಯ್ಯ ಕೋಸ ಮಾಡ್ದಂದ್ರ ಇವನು ಕುತ್ತಿಗೆ ಮ್ಯಾಗ ಕಾಲ ಇಡ್ತಾನ. ಮತ್ತ ನಾರೇ ಏ ನಾವು ಅದನ್ನ ಹಾಡಿದ್ದೀವಿ, ಅಕ್ಕಿ ಅಕ್ಕಿ ಅದನ್ನ ಹಾಡ್ಯಾಡ್ರಿ ಅಂದಗಿಂದಾನ್ರಿ.
ಹ್ಞೂ ಹ್ಞೂ, ನನಗೆ ಅಂಜಾಳ.
ಮತ್ತೆ ಹೇಳ್ತಾನ. ಹಾ, ನನಗೆ ಅಂಜಾಳು, ಅದಕ್ಕೆ ಭಕ್ತಿಗೀತೆ ಹಿಡ್ದಾಳ ಅಂದಾನ ಹೇಳಿರಿ.
ಹಾ ಹಾ.
ನಿಮ್ಮ ಮಾತು ಮೀರಬಾರ್ದ ಅಂತೇಳಿ ನಾವು ಭಕ್ತಿ ಹಿಡ್ದಿವಿ ಇಷ್ಟ.
ಹೆಂಗ್ರಿ?
ಭಕ್ತಿ ಹಾಡುನ್ರೇ. ಹ್ಞೂ, ಹಿಂದಾಗಡೆ ಬಂದವ್ ನನಗೆ ಅಂಜಿ ಅದನ್ನ ಹಿಡ್ದಾಡ್ರಿ ತನ್ನಬಾರ್ದವ್ ನನಗೆ.
ಹಾ ಹಾ.
ಬಂದ ಸಂಭಾಳಿಸೋದು ನಿಮ್ಮ ಕಡೆ ಆಯ್ತು. ನಿನ್ನ ದಯವಿರಲಿ ಅಮ್ಮ, ಹೇ ಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಿ ಅಮ್ಮ, ಹೇ ಮರಡ್ಡಿ ನೀನೇ ಮಲ್ಲಮ್ಮ.
ಏ ನಿನ್ನ
ಏ ದುಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ, ಆ ಗೋಗಳ ಕಾದೆ ಗೋರಾರ್ಯಾಣದಲ್ಲಿ. ಏ ದುಂಡಳಾಗಿ ದುಡದೆ ಗಂಡನ ಮನೆ, ಗೋಗಳ ಕಾದೆ ಗೋರಾರ್ಯಾಣದಲ್ಲಿ. ತಾಯಿ ತಂದೆದು ಮಾಯಾ ಮುರಿದ ಮಾಯಾದ ಭಕ್ತಳನ ಸೇದ್ಯಮ್ಮ. ಹೇ ಮರಡ್ಡಿ
ನೀನೇ ಮಲಮ.
ನಿನ್ನ ದಯವಿರಲಿ ಅಮ್ಮ, ಹೇ ಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಿ ಅಮ್ಮ, ಹೇ ಮರಡ್ಡಿ ನೀನೇ ಮಲ್ಲಮ್ಮ.
ಏ ನಿನ್ನ ನೀನೇ ಮಲ್ಲಮ್ಮ.
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆ ಅಮ್ಮ.
ಪೂರಸಿದಮ್ಮ. ಏ ಅಷ್ಟಗಾತೆ ಹೌದು ನೀನೆ ಮಲ್ಲಮ್ಮ.
ಏ ಅಚ್ಚ ಗರ್ತಿ ಹೌದ ನೀನೆ ಮಲ್ಲಮ್ಮ. ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆ, ಅಚ್ಚ ಗರ್ತಿ ಹೌದ ನೀನೆ.
ಪೂರಸಿದಮ್ಮ. ಗಾತೆ ಹೌದು ನೀನೆ ಮಲ್ಲಮ್ಮ.
ತಾಯಿ ಮಲ್ಲಮ್ಮನ ಭಕ್ತಿಗೆ ಬಲಿ ಭೇದ ಮಾಡಿ ಜೀವ ಆದೋ ಜಂಗ.
ಭಕ್ತಿಗೆ ಬರುವ ಜಂಗಮ ಹೇಮರಡ್ಡಿ ನೀನೇ.
ಮಲ್ಲಮ್ಮ ನಿನದ
ಏ ನಿನ್ನ ಧೈರ್ಯಮ್ಮ ಹೇಮರ ನೀನೇ ಮಲ್ಲಮ್ಮ.
ನೀನೇ ಮಲ್ಲಮ್ಮ.
ತಮ್ಮ, ಇನ್ನು ಅವರು ಬಂದ ಮುಂದಿನ ಸಂದಿಗೆ ಭಕ್ತಿಗೀತೆ ಕ್ಯಾಲಿನ ಹಾಡ್ಬೇಕ.
ಹ್ಞೂ ಹೆಂಗ? ಹ್ಞೂ ಹಾಡ್ಬೇಕಲ್ಲ.
ನಿಮ್ಮ ಮಾತು ಕೇಳಿ ನಾವು ಭಕ್ತಿಗೀತೆ ಹಿಡಿದೆವು.
ಈ ಹೇಮರೆಡ್ಡಿ ಮಲ್ಲಮ್ಮ ನೀವು ಹಾಡ್ಯಾರಿ.
ಅವ ಬಂದು ಯಾವ್ದು ಹಾಡ್ತಾನ? ಬರಮರೆಡ್ಡಿದ್ ಹಾಡಲ್ಲಿ ಅವ.
ಆಕಿ ಗಂಡಂದ.
ಬರಮರೆಡ್ಡಿ, ಹುಚ್ಚ ಬರಮರೆಡ್ಡಿ.
ಹಾ. ಹ್ಞೂ ಹೆಂಗ ಹಾಡ್ತಾನ ನೋಡಲ್ಲ.
ನಡಿಲಿ, ಭಕ್ತಿಗೀತೆನ ಹಾಡ್ಬೇಕು ಕ್ಯಾಲಿ.
ಹ್ಞೂ ಹಾ.
ನೀನ ದಯವಿರಲಿ ಅಮ್ಮ ಹೇಮರೆಡ್ಡಿ ನೀನೆ ಮಲ್ಲಮ್ಮ. ನೀನ ದಯವಿರಲಿ ಅಮ್ಮ ಹೇಮರೆಡ್ಡಿ ನೀನೆ ಮಲ್ಲಮ್ಮ.
ಹೇಮರಡ್ಡಿ ನೀನೇ. ಆ ನಿನ್ನ ಧೈರ್ಯಮ್ಮ ಹೇಮರ ನೀನೇ ಮಲ್ಲಮ್ಮ.
ಏ ಪರಿ ಪರಿ ಕಾಡ್ಯಾಳ ನೇಗ್ಯಾಣಿನಾಗಮ್ಮ.
ನೇಗನಾಗಮ್ಮ.
ಆ ಚಾಡ ಹೇಳಕಿಚೆ ಮಾರಿ ಬಸಮ್ಮ.
ಏ ಚಾಡ ಹೇಳಕ ಮಾರೆ ಬಸಮ್ಮ.
ಏ ಪರಿ ಪರಿ ಕಾಡ್ಯಾಳ ನೇಗ್ಯಾಣಿನಾಗ ಚಾಡ ಹೇಳಕಿಚೆ ಮಾರಿ ಬಸಮ್ಮ.
ನೇಗನಾಗಮ್ಮ ಹೇಳಕ ಮಾರೆ ಬಸಮ್ಮ.
ಕಲಿಕಿ ಮಾತ ಕೇಳಿ ಹುಟ್ಟಿಲ ಹೊಡೆದ ಕೆಟ್ಟ ಬಾಳ ಅತ್ತಿ ಪದಮಮ್ಮ.
ಮತ್ತೆ ಅತ್ತೆ ಪದ್ಮಮ್ಮ ಹೇಮ ನೀನೇ ಏ ನಿನ್ನ
ಮಲ್ಲಮ್ಮ ನಿನದ ಇರಲಮ್ಮ ಹೇಮ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಿ ಅಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ. ನೀನು ದಯವಿರಲಿ ಅಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ.
ಹೇಮರ ನೀನೇ
ಮಲ್ಲಮ್ಮ ನಿನದ ಇರಲಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ.
ನೀನೇ ಮಲ್ಲಮ್ಮ.
ಏ ಸಿದ್ದಾಪುರ ಹನುಮಂತ ದೇವರ, ಆ ಮಲ್ಲಿಕಾರ್ಜುನಕ್ಕೆ ಮನೆಯ ದೇವರ.
ಮಾತಾ ದೇವರ ಆ ಮಲ್ಲಿಕಾರ್ಜುನಕ್ಕೆ ಮನೆಯ ದೇವರ
ಏ ಸಿದ್ದಾಪುರ ಹನುಮಂತ ಮಲ್ಲಿಕಾರ್ಜುನಕ್ಕೆ ಮನೆಯ
ಹನುಮಂತ ದೇವರ ಆಕೆ ಮನೆಯ ದೇವರ.
ಹೊತ್ತಿದಾಂಬಲಿ ಉತ್ತಮ ಶಿವಗ ಎಡಿ ಮಾಡಿ ಬಡಸಾಳು ಶರಣೆ ಮಲ್.
ಏ ನೀನೇ ಏ ನಿನ್ನ
ನಿನದ ಇರಲಮ್ಮ ಹೇಮ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಿ ಅಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಿ ಅಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ.
ಬಂದಾರ ನೀನೇ ನಿನ್ನ ದಯ ಇರಲ್ಲಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ.
ಇರಲಿ ಅಮ್ಮ ಹೇಮರಡ್ಡಿ.
ನೀನೇ ಮಲ್ಲಮ್ಮ.
ನೀ ಹಂಗ ಹೋಗಬೇಡ, ಹಂಗ ಭಾಳ ಬೆಂಕಿ ಬಿಡ್ತದ ಒಳಗೆ ಹೊಟ್ಟೆಯಾಗ.
ಹಾ ಹಾ, ತೆಲ್ಯಾಕ ಕೂತ ಬರ್ತೀಯ?
ಹೋಗೋದು ಹೋಗ್ತೀವಿ, ನೆತ್ಯಾಗ್ರೆ ಕಾಲಿಟ್ಟು ಬಾ ಕಡೆ ಒತ್ತಾಟಿಗೆ.
ಹಾಂ, ತೆಲ್ಯಾಕ ಕೂತ ಬರ್ತಾ ಅಂತ
ಅದು ಇಟ್ಟಿಟ ಮಾಡಬೇಡ, ಅವ್ನಿಗೆ ಇಟ್ಟಿಟ ಮಾಡಂಟ್ಲೆ ಹೊಟ್ಟೆಯಾಗ ತ್ರಾಸಲ್ಲ ಐತಿ ಅವ್ನು.
ಏನಂದಿರಪ್ಪ ಅವ್ರು.
ಯಾಕಂದ್ರ ತಮ್ಮ, ಏಯ್ ನಮ್ಮ ಟೇಜ್ದಾಗ ನೀ ಏನು ಮಾತಾಡಂಗಿಲ್ಲ, ಸೋಮ ನಿಂದ್ರದಲ್ಲೇ ಟೇಜ್ ಕುಸ್ತಿ ಪಳಿ ನಂದೈತಿ ಈಗ.
ಹಾ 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 ಹಾ,
ಇಲ್ಲಿ ನಾವ್ ಏನು ಭೀ ಮಾತಾಡಿದ ನಂದ ಖರೆ, ನಿಂದ ಡ್ಯೂಟಿ ಇದ್ದಾಗ ನೀ ಮಾತಾಡೋದೈತಿ ಅದು.
ಹೌದೌದ್ರಿ. ಹಾ ಹಾ, ಹೆಂಗ?
ಅದಕ್ಕೆ ತಮ್ಮ ನಡಿ, ಭಾಳ ಹೋಗಬೇಡ ಅವನ ಕಡೆ.
ಹಾ, ಹೋಗ್ಬೇಡಂಗ ಭಾಳ ಅವನು ಮಾಡೋ ಖರೆ.
ಅವನು ಮಾಡವ್ ಕರೆ ಏನಾಗೈತಿಯೋ
ಹಾ, ಏನಾಗೈತೆ ಯಾರು ಗೊತ್ತ ಅವಂಗ? ವಾಜ್ಯ ಆಗ್ಯಾವ್ರಿ.
ವಾಜಿಗೆವು ಏನು
ಹ್ಞೂ ರೀ. ದೋತ್ರ ನೀವ್ಯಾನು ಮತ್ತೇನು?
ನೀನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೆ ಮಲ್ಲಮ್ಮ, ನೀನು ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮ ನೀನೇ ಮಲ್ಲಮ್ಮ.
ಏ ಆದಿಯಲ್ಲಿ ನೀ ಆದೆಯಲ್ಲಮ್ಮ,
ಏ ಆಕಾರ ಬಂದ
ಏ ಆಕಾರಕ್ಕ ಬಂದೆ ನೀನೆ ಮಲ್ಲಮ್ಮ, ಏ ಆದಿಯಲ್ಲಿ ನೀ ಆದೆಯಲ್ಲ, ಆಕಾರಕ್ಕ ಬಂದೆ ನೀನೆ ಮಲ್ಲ. ಸಾರಿ ಹೇಳತಾರ ಊರ ಬಾಳಿ ಕವಿ ಅಪ್ಪನ ಗುರು ಸಿದ್ದರಾಮ.
ಹೇಮರ ನೀನೇ ಮಲ್ಲಮ್ಮ, ನಿನ್ನ ಹೇಳಮ್ಮ ಹೇಮರ
ನೀನೇ ಮಲ್ಲಮ್ಮ,
ನೀನೇ ಮಲ್ಲಮ್ಮ.